ಹಾಯ್, ಇವತ್ತು ಇದ್ರ ಬಗ್ಗೆ ನಾನು ಹೇಳಕ್ ಹೊರಟಿದ್ದೀನಿ. ಇದು ಯಾವ ರೀತಿ ನಮ್ಮ ಸ್ಕಿನ್ ಅನ್ನ ಗ್ಲೋ ಮಾಡತ್ತೆ ಎಲ್ಲೋದ ಮಾಹಿತಿಯನ್ನ ಕೊಡ್ತೀನಿ. ಅದ್ರ ಜೊತೆಗೆ ನಾನು ಎರಡು ಕ್ರೀಮ್ ಸಹ ಯೂಸ್ ಮಾಡ್ತಾ ಇದ್ದೀನಿ, ಅದ್ರದ್ದು ಕೂಡ ನಿಮ್ಗೆ ಮಾಹಿತಿಯನ್ನ ಕೊಡ್ತೀನಿ. ಇದು ಯಾವುದು, ಯಾವ ತೈಲ ಅಂತ ನೀವು ಕೇಳ್ಬೋದು. ಇದು kumkumadi oil ಅಂತ ಹೇಳ್ತೀವಿ, ಕುಂಕುಮಾದಿ ತೈಲ ಅಂತ ಹೇಳ್ತಾರೆ. ಬಟ್ ಇದು ತುಂಬಾ ಚೆನ್ನಾಗಿ ರಿಸಲ್ಟ್ ಸಿಕ್ಕತ್ತೆ ನಿಮ್ಗೆ. ಇದು ಯಾವ ತರ ನಮ್ ಸ್ಕಿನ್ ಯೂಸ್ ಆಗತ್ತೆ ಅಂತಾನು ಕೂಡ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತೀನಿ. ಹಾಯ್ ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? Welcome back to Deepa's Kanasu YouTube channel. ನಾನು ನಿಮ್ಮ ದೀಪಾ. ಇವತ್ತು ವಿಶೇಷವಾಗಿ ಕುಂಕುಮಾದಿ ತೈಲದ ಬಗ್ಗೆನೇ ಮಾತಾಡ್ತಾ ಇದ್ದೀನಿ. ಕೆಲವು ಡಾಕ್ಟರ್ ಹೇಳ್ತಾರೆ, ಈ ಕುಂಕುಮಾದಿ ತೈಲ ಹಚ್ಚಿದ್ರೆ ನೀವು ಯಾವುದೇ ರೀತಿಯ ಫೇಶಿಯಲ್ ಮಾಡೋದ್ ಬೇಡ, ಯಾವುದೇ ರೀತಿಯ ಗೋಲ್ಡ್ ಫೇಶಿಯಲ್ ಮಾಡಿಸ್ಕೊಳ್ಳೋದ್ ಬೇಡ, ಡೈಮಂಡ್ ಫೇಶಿಯಲ್ ಬೇಡ, ಅಷ್ಟು ಲುಕ್ ಈ ತೈಲದಿಂದನೇ ಸಿಗತ್ತೆ ಅಂತ ಹೇಳ್ತಾರೆ. ಇದು ಎಷ್ಟರ ಮಟ್ಟಿಗೆ ಸರಿ? ನೀವೇನಾದ್ರೂ ಟ್ರೈ ಮಾಡಿ ನೋಡಿದೀರಾ? ಖಂಡಿತ ಇದು 100% ನಿಮ್ಗೆ ಚಿನ್ನದಂತಾನೆ ಮುಖ ಹೊಳೆಯತ್ತೆ. ಅಷ್ಟು ಚಂದ ಗ್ಲೋನೆಸ್ ಕೊಡುವಂತಹ ಆಯಿಲ್ ಅಂತ ಹೇಳಿದ್ರೆ ಕುಂಕುಮಾದಿ ತೈಲ. ಗ್ಲೋ ಜೊತೆಗೆ ಇನ್ನೇನ್ ಕೆಲಸ ಮಾಡತ್ತೆ ಅಂದ್ರೆ, ನಮ್ಗೆ ಪಿಂಪಲ್ ಆಗಿ ಆ ಮಾರ್ಕ್ ಹಾಗೆ ಉಳ್ಕೊಂಡು ಕಪ್ಪು ಕಲೆಯಾಗಿ ಉಳ್ಕೊಂಡಿರತ್ತೆ. ಅದು ಕೂಡ ನೀವು ಹಚ್ಚುತ್ತಾ ಇದ್ದ ಹಾಗೆ ಕ್ರಮೇಣ ಅದು ನಿಮ್ಗೆ ಕಡಿಮೆ ಆಗ್ತಾ ಹೋಗುತ್ತೆ. ಜೊತೆಗೆ ಪಿಗ್ಮೆಂಟೇಶನ್ ಕೂಡ ಒಂದೇ ಸಲ ಹೋಗೋದಂತ ಹೇಳಲ್ಲ, ಅಟ್ಲೀಸ್ಟ್ 1 ಮಂತ್ ತನಕ ಟೈಮ್ ತಗೊಳುತ್ತೆ. ಕ್ರಮೇಣ ನೀವು ಡೈಲಿ ಹಚ್ಕೊಳ್ತಾ ಹೋಗೋದ್ರಿಂದ ಅದು ಕೂಡ ನಿಮ್ಗೆ ಹೆಲ್ಪ್ ಆಗುತ್ತೆ. ಸ್ಕಿನ್ ಅಲ್ಲಿ ಯಾವಾಗ್ಲೂ ಗ್ಲೋನೆಸ್ ಇರತ್ತೆ. ಡಲ್ ಫೇಸ್ ಅಂತ ಹೇಳ್ತೀವಲ್ಲ, ಅಂತವ್ರಿಗೆ ಇದು ಬೆಸ್ಟ್ ಆಗಿರುತ್ತೆ. ನೀವು ಹಚ್ಕೊಳ್ಳೋದ್ರಿಂದ ನಿಮ್ ಸ್ಕಿನ್ ಆಟೋಮೆಟಿಕ್ ಆಗಿ ಗ್ಲೋನೆಸ್ ಕೊಡುತ್ತೆ. ಯಾವಾಗ್ಲೂ ಕೇಳ್ತಾರೆ, ಏನ್ ಫೇಶಿಯಲ್ ಮಾಡ್ತೀರಾ ಅಂತ ಹೇಳಿ. ಕೆಲವೊಬ್ರು ಸೀಕ್ರೆಟ್ ಅನ್ನ ಬಿಟ್ಕೊಡಲ್ಲ, ಅಂದ್ರೆ ಅವ್ರು ಹೈಡ್ ಮಾಡಿ ಇಟ್ಕೊಂಡಿರ್ತಾರೆ, ಅವ್ರು ಹೇಳಲ್ಲ, ಇಲ್ಲ ನಾನು ಇರೋದೇ ಹಾಗೆ ಅಂತಾರೆ. ಬಟ್ ಅವ್ರ ಹಿಂದ್ಗಡೆ ಏನ್ ಪ್ರಾಡಕ್ಟ್ ಯೂಸ್ ಮಾಡ್ತಾರೆ ಅದು ಅವ್ರು ಕರೆಕ್ಟ್ ಆಗಿ ಹೇಳಿದಾಗ ನಮ್ಗೆ ಗೊತ್ತಾಗುತ್ತೆ. ಬಟ್ ಎಲ್ರು ಆ ಸೀಕ್ರೆಟ್ ಅನ್ನ ಕೆಲವರು ಬಿಚ್ಚಿಡಲ್ಲ. ಬಟ್ ಈ ಕುಂಕುಮಾದಿ ತೈಲ ಬಳಸೋದ್ರಿಂದ ಖಂಡಿತ ನಿಮ್ಗೆ 100 ಅಲ್ಲ 200% ಅಷ್ಟು ವರ್ಕ್ ಆಗತ್ತೆ. ಬಟ್ ಇದು ಸ್ವಲ್ಪ ಕಾಸ್ಟ್ಲಿ ಇರತ್ತೆ. ನೀವು ತಗೋಬೇಕಾದ್ರೆ ನೋಡ್ಕೊಂಡ್ ತಗೋಬೇಕು, ಯಾವ ಕಂಪ್ನಿ ಬೆಸ್ಟ್ ಇದೆ ಅದ್ ನೋಡ್ಕೊಳ್ಳುವಾಗ ಅದ್ರ ಇಂಗ್ರೀಡಿಯೆಂಟ್ಸ್ ಅನ್ನ ನೋಡ್ಕೊಳ್ಳಿ, ಆಯುರ್ವೇದಿಕ್ ರಿಲೇಟೆಡ್ ತಗೊಳ್ಳಿ, ಕೆಮಿಕಲ್ ಇಲ್ಲದೆ ಇರೋದನ್ನ ತಗೊಳ್ಳಿ, ಆವಾಗ ನಿಮ್ಗೆ ಇನ್ನೂ ಪ್ಲಸ್ ಆಗತ್ತೆ. ಬಟ್ ಇದ್ರಲ್ಲಿ ನಾನ್ ತಗೊಂಡಿರೋದು ನಾಗರಾಜ್ ಆಯುರ್ವೇದಿಕ್ ಅಂತೇಳಿ, ಕುಂಕುಮ ತೈಲ ಅಂತೇಳಿ. ಬಟ್ ಇದು ತುಂಬಾ ಚೆನ್ನಾಗಿದೆ, ಆಲ್ಮೋಸ್ಟ್ ಖಾಲಿ ಆಯ್ತು ನೋಡಿ. ನನ್ಗೆ ರಿಸಲ್ಟ್ ಸಿಕ್ಕಿದ್ಮೇಲೆನೆ ನಾನ್ ನಿಮ್ಗೆ ವಿಡಿಯೋ ಮಾಡಿದ್ದು. ಆಲ್ಮೋಸ್ಟ್ ಖಾಲಿ ಆಗಿದೆ, ಕಾಣಿಸಲ್ಲ ಅನ್ಸುತ್ತೆ ವಿಡಿಯೋದಲ್ಲಿ. ಬಟ್ ಇದು ಅಷ್ಟೇ ತುಂಬಾ ದಿನ, ಇದು ತುಂಬಾ ಹಳೇದಿದು ಕುಂಕುಮಾದಿ ತೈಲ. ಇದು ತಗೊಂಡು ತುಂಬಾ ಟೈಮ್ ಆಯ್ತು. ಇದು ಕೂಡ ಒಂದ್ ಸ್ವಲ್ಪ ಒಂದೆರಡ್ ಮೂರ್ ಡ್ರಾಪ್ಸ್ ಇತ್ತು ಅಷ್ಟೇ. ಇದು ಕೂಡ ಸ್ವಲ್ಪ ಇತ್ತು. ಫಸ್ಟ್ ಇದನ್ನ ಟ್ರೈ ಮಾಡಿದೆ, ಯಾಕಂದ್ರೆ ವಿಡಿಯೋ ತೋರ್ಸ್ಬೇಕು ಅಂತ ಹಾಗೆ ಇಟ್ಕೊಂಡಿದ್ದೆ ಒಂದ್ ಸ್ವಲ್ಪ ಆಯಿಲ್ ಅನ್ನ. ಬಟ್ ಇದು ನನ್ ರಿಸಲ್ಟ್ ನೋಡಿ ಎಷ್ಟು ಹಳೇದಾಗಿದೆ ಯೂಸ್ ಮಾಡಿ. ಬಟ್ ಇನ್ನೂ ಇದೆ ಇದ್ರದ್ದು ಓಕೆ, 30 mlಗೆ ಇದರ ರೇಟ್ ಬಂದು 330 ರೂಪಾಯಿ ಆಗುತ್ತೆ. ಬರೀ ಎಷ್ಟು 30 ml ಇರುತ್ತೆ, 330 ರೂಪಾಯಿ ಆಗುತ್ತೆ. ಅಂದ್ರೆ ತುಂಬಾ ಕಾಸ್ಟ್ಲಿ ಇದೆ. ಬಟ್ ಇದು 25 ml ಇದೆ, ಇದಕ್ಕೆ 300 ರೂಪಾಯಿ ಆಗುತ್ತೆ. 5 ml ಇದು ಕಡಿಮೆ ಇದೆ, ಹಾಗಾಗಿ 300 ರೂಪಾಯಿ ಆಗುತ್ತೆ. ಬಟ್ ಕಾಸ್ಟ್ ಇರುತ್ತೆ, ತುಂಬಾ ಕಾಸ್ಟ್ಲಿ ಇರುತ್ತೆ. ಯಾಕಂದ್ರೆ ಕೇಸರಿ, ನಾವು ಒರಿಜಿನಲ್ ಕೇಸರಿ ಆಲ್ಮೋಸ್ಟ್ ಈ ತೈಲ ಮಾಡೋದೇ ಕೇಸರಿಯಿಂದ ಅಲ್ವಾ. ಕೇಸರಿ ಅಂದ ತಕ್ಷಣ ನಮ್ಗೆ ತುಂಬಾ ಕಾಸ್ಟ್ಲಿ ಇರುತ್ತೆ. ನಾವು ಚೀಪಾಗಿ ಸಿಕ್ತಂದ್ರೆ ಅಲ್ಲೇ ಅರ್ಥ ಮಾಡ್ಕೋಬೇಕು. ಅಷ್ಟೊಂದ್ ಕೇಸರಿ ಮಾಡೋಕೆ ಎಣ್ಣೆ ಬಳಸ್ತಾರಂದ್ರೆ ಅದು ಅಷ್ಟು ಚೀಪಾಗಿ ಹೇಗ್ ಕೊಡ್ತಾರೆ, ಆ ರೀತಿ ನಾವು ಯೋಚನೆ ಮಾಡ್ಬೇಕಾಗುತ್ತೆ. ಬಟ್ ಇದು ತುಂಬಾ ಚೆನ್ನಾಗಿದೆ. ನಿಮ್ಗೆ ಯಾವ್ದಾದ್ರು ಬ್ರ್ಯಾಂಡೆಡ್ ನೀವು ಯೂಸ್ ಮಾಡ್ತಾ ಇದ್ರೆ ನಂಗೆ ಕಮೆಂಟ್ ಅಲ್ಲಿ ತಿಳಿಸಿ, ನಾನು ಕೂಡ ಅದನ್ನ ಟ್ರೈ ಮಾಡ್ತೀನಿ. ಬಟ್ ನಂಗೆ ಇದೆರಡು ಕೂಡ ಬೆಸ್ಟ್ ರಿಸಲ್ಟ್ ಸಿಕ್ತು, ಹಾಗಾಗಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನಿಜವಾಗ್ಲೂ ರಿಸಲ್ಟ್ ಸಿಗತ್ತೆ, ಒಮ್ಮೆ ಟ್ರೈ ಮಾಡಿ, ಓಕೆನಾ? ಸ್ಕಿನ್ನಿಗೆ ನಿಮ್ಗೆ ಗೋಲ್ಡ್ ಫೇಶಿಯಲ್ಗೆ ಹೋಗ್ತೀರಾ, ಎಷ್ಟೋ ಒಂದ್ ದುಡ್ಡು ಖರ್ಚು ಮಾಡ್ತೀರಾ, ಅದ್ರ ಬದಲಿಗೆ ನಾವು ಮನೆಯಲ್ಲೇ ಸಿಂಪಲ್ ಆಗಿ ಲುಕ್ ಆಗಿರ್ಬೇಕಂದ್ರೆ ಇದನ್ನ ಆರಾಮಾಗಿ ನೀವು ಬಳಸ್ಕೋಬಹುದು. ತುಂಬಾ ಚೆನ್ನಾಗಿದೆ. ಇದನ್ನ ನಾನು ನಿಮ್ಗೆ ಇವಾಗ ಓಪನ್ ಮಾಡಿ ತೋರಿಸ್ತೀನಿ ರೀ, ಯಾವ ರೀತಿ ಇದ್ ಮಾಡೋದಂತ. ಈ ರೀತಿ ಇಟ್ಕೊಳ್ಳಿ. ಇಲ್ಲಿ ಇದಿರತ್ತೆ ನೋಡಿ, ಡೌನ್ ಅಲ್ಲಿ ಇದೆ, ಅದಕ್ಕೆ ಸಿಗ್ತಾ ಇಲ್ಲ. ಓಕೆ, ಇವಾಗ ಸಿಕ್ತು. ಈ ತರ ಬಂದಿರತ್ತೆ. ಈ ಡ್ರಾಪ್ಸ್ ಅನ್ನ ತಗೋಬೇಕು, ಈ ಕಲರ್ ಅಲ್ಲಿ ಇರತ್ತೆ. ಒಂದೆರಡು ಡ್ರಾಪ್ಸ್ ನೀವು ಮುಖಕ್ಕೆ ಹಾಕೋಬೇಕಾಗತ್ತೆ. ಈ ತರ ಹಾಕೊಂಡು ಉಚ್ಕೊಂಡ್ಬಿಡಿ. ಮಸಾಜ್ ಮಾಡ್ಕೋಬೇಕು. ನೀವು ಯಾವ ರೀತಿ ಮುಖಕ್ಕೆ ಮಸಾಜ್ ಮಾಡ್ತೀರಲ್ವಾ, ಆ ರೀತಿಯಲ್ಲೇ ನೀವು ಮಸಾಜ್ ಮಾಡ್ಕೊಳ್ಳಿ, ಅವಾಗ ಚೆನ್ನಾಗ್ ಕಾಣಿಸುತ್ತೆ. ನಾನಿಲ್ಲಿ ಸುಮ್ನೆ ಉದ್ದಿ ತೋರಿಸ್ತಾ ಇದ್ದೀನಿ ನಿಮ್ಗೆ. ಈ ತರ ಉಜ್ಕೊಳ್ಳಿ. ಅದಾದ್ಮೇಲೆ ಇದನ್ನು ಕೂಡ ಹಚ್ಚಿ ತೋರಿಸ್ತೀನಿ ನೋಡಿ. ಇದು ಈ ತರ ಇರತ್ತೆ ನೋಡೋದಕ್ಕೆ. ಇದನ್ನ ಹೀಗ್ ತಗೊಳ್ಳಿ, ಡ್ರಾಪ್ಸ್ ತರ ಬೀಳತ್ತೆ, ಅದು ಡ್ರಾಪ್ಸ್ ತರ ಬೀಳತ್ತೆ ಕೈ ಮೇಲೆ. ಅದಾದ ಮೇಲೆ ನೀವು ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲ ಹಚ್ಕೊಂತ ಹೋಗ್ಬೇಕು. ಓಕೆ, ಈ ರೀತಿ ಅಪ್ಪರ್ ಪೋರ್ಷನ್ ಯಾವ ರೀತಿ ಮಸಾಜ್ ಕೊಡ್ಬೇಕೋ ಆ ರೀತಿ ಕೊಡ್ತಾ ಹೋಗಿ, ಅವಾಗ ಚೆನ್ನಾಗಿರತ್ತೆ ನೋಡೋದಕ್ಕೆ. ನೋಡ್ಬೋದು, ನಾನು ಈ ತರ ಮಸಾಜ್ ಮಾಡ್ಕೊಂಡೆ. ಬಟ್ ಇದ್ರಲ್ಲಿ ಗೊತ್ತಾಗಲ್ಲ ಗ್ಲೋನೆಸ್ಸು. ನೀವು ಇದನ್ನ ಹಚ್ಚುವ ಕ್ರಮ ಹೇಗಂದ್ರೆ, ನೈಟ್ ಮಲ್ಗ್ಬೇಕಾದ್ರೆ ಮುಖವನ್ನ ಚಂದ ಮಾಡಿ ಫಸ್ಟ್ ಕ್ಲೀನ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಒಂದ್ 2-3 ಡ್ರಾಪ್ಸ್ ತಗೊಂಡು ಮುಖದ ಮೇಲೆ ಬಿಟ್ಕೊಂಡು ಚೆನ್ನಾಗಿ ಮಸಾಜ್ ಮಾಡಿ ಒಂದ್ 2 ನಿಮಿಷ ಮಸಾಜ್ ಕೊಡಿ. ಆದ್ಮೇಲೆ ಹಾಗೆ ಮಲ್ಕೊಳ್ಳಿ. ಬೆಳಿಗ್ಗೆ ಎದ್ದು ನೀವು ನಾರ್ಮಲ್ ಆಗಿ ಏನ್ ಯೂಸ್ ಮಾಡ್ತೀರಾ ಫೇಸಿಗೆ ಅದನ್ನ ಯೂಸ್ ಮಾಡ್ಕೊಂಡು ಮುಖ ತೊಳ್ಕೊಳ್ಳಿ. ಇಲ್ಲಿ ಸಮಸ್ಯೆ ಇರೋರು ಪಿಂಪಲ್, ಆಯಿಲಿ ಸ್ಕಿನ್ ಇರೋರಿಗೆ, ಆಯಿಲಿ ಸ್ಕಿನ್ ಇರೋರು ಏನ್ ಮಾಡಿ ಅಂತ ಹೇಳಿದ್ರೆ, ಒಂದು ಬೆಳಗಿನ ಟೈಮಲ್ಲಿ ನೀವು ಯಾವ್ದಾದ್ರು ಒಂದ್ ಸ್ವಲ್ಪ ಹೊತ್ತು ಫ್ರೀ ಇರುವ ಟೈಮಲ್ಲಿ ಮುಖ ಎಲ್ಲ ಕ್ಲೀನ್ ಮಾಡ್ಕೊಂಡು ಒಂದ್ ಅರ್ಧ ಗಂಟೆ ಅದನ್ನ ಹಚ್ಕೊಂಡು ಟ್ರೈ ಮಾಡಿ ನೋಡಿ. ಒಂದ್ ಅರ್ಧ ಗಂಟೆ ಹಚ್ಕೊಂಡು ಒಂದ್ 2-3 ದಿನ ಅದೇ ರೀತಿ ಟ್ರೈ ಮಾಡ್ತಾ ಹೋಗಿ. ನಿಮ್ಗೇನು ಪಿಂಪಲ್ ಏನು ಕಾಣಿಸಿಲ್ಲ, ಚೆನ್ನಾಗ್ ಸೆಟ್ ಆಯ್ತಂದ್ರೆ ನೀವು ನೆಕ್ಸ್ಟ್ ಕಂಟಿನ್ಯೂ ಆಗಿ ನೀವು ಕೂಡ ರಾತ್ರಿನೂ ಬಳಸ್ಬೋದು. ಬಟ್ ಕೆಲವರಿಗೆ ಇರಿಟೇಷನ್ ಆಗತ್ತೆ, ಸ್ಕಿನ್ ಸೆನ್ಸಿಟಿವ್ ಇದ್ದವರಿಗೆ ಉರಿ ಉರಿ ಬರ್ಬೋದು, ಆ ತರ ಎಲ್ಲ ಆಗ್ಬೋದು. ಅದಕ್ಕೆ ಯಾವ್ದಕ್ಕೂ ಮೊದಲು ನೀವು ಪ್ಯಾಚ್ ಟೆಸ್ಟ್ ಮಾಡಿಸ್ಕೊಳ್ಳಿ. ಪ್ಯಾಚ್ ಟೆಸ್ಟ್ ಹೇಗ್ ಮಾಡೋದಂತ ಗೊತ್ತಿದೆಯಲ್ವಾ? ಕಿವಿಯ ಸೈಡ್ ಅಲ್ಲಿ ಇಲ್ಲ ಒಂದ್ ಸ್ವಲ್ಪ ಇಲ್ಲಿ ಒಂದ್ ಸ್ವಲ್ಪ ಹಚ್ಚಿ ನೋಡೋದು. ಹಚ್ಚಿದಾಗ ನಿಮ್ಗೆ ಯಾವ್ದೇ ರೀತಿಯ ಇಚ್ಚಿಂಗ್ ಇಲ್ಲ, ರ್ಯಾಷಸ್ ಇಲ್ಲ, ಏನೂ ಆಗಿಲ್ಲ, ನಾರ್ಮಲ್ ಆಗಿದೆ ಅಂದ್ರೆ ನೀವು ಅದನ್ನ ಹಚ್ಚೋದನ್ನ ಕಂಟಿನ್ಯೂ ಮಾಡ್ಕೋಬಹುದು. ಓಕೆ, ಈ ತರ ಮಾಡ್ಕೋಬೇಕಾಗುತ್ತೆ. ಪ್ರತಿಯೊಂದು ಪ್ರಾಡಕ್ಟ್ ಅನ್ನ ನೀವು ಪ್ಯಾಚ್ ಟೆಸ್ಟ್ ಮಾಡಿನೇ ಯೂಸ್ ಮಾಡಿ. ಅವಾಗ ನಿಮ್ಗೆ ಯಾವುದೇ ರೀತಿಯ ಕನ್ಫ್ಯೂಷನ್ ಇಲ್ಲ. ಡೈರೆಕ್ಟ್ ಆಗಿ ಫೇಸಿಗೆ ಹಾಕಿ ಅದರಿಂದ ಎಫೆಕ್ಟ್ ಆಗೋದ್ಕಿಂತ ನೀವು ಈ ರೀತಿ ಮಾಡ್ಕೊಳ್ಳಿ. ಪಿಂಪಲ್ ಇರೋರು ಆ ರೀತಿ ಮಾಡ್ಕೋಬಹುದು. ಡ್ರೈ ಸ್ಕಿನ್ ಅವರು ಏನು ಇಲ್ಲ, ಸೆನ್ಸಿಟಿವ್ ಸ್ಕಿನ್ ಅವರು ಕೂಡ ಯೂಸ್ ಮಾಡ್ಬೋದು. ಈವನ್ ನಂದು ಕೂಡ dry skin and sensitive skin. ನಂಗೆ ಕೆಲವೊಂದು ಪ್ರಾಡಕ್ಟ್ ಆಗಲ್ಲ. ತುಂಬಾ ಪ್ರಾಡಕ್ಟ್ ಹಾಕಿದಾಗ ಮುಖದಲ್ಲಿ ಗುಳ್ಳೆಗಳಾಗೋದು, ರ್ಯಾಷಸ್ ಬರೋದು, ಇಚ್ಚಿಂಗ್ ಆಗೋದು ಆಗತ್ತೆ. ಬಟ್ ನಾವು ಕೆಲವೊಂದು ಸೆಲೆಕ್ಟೆಡ್ ಪ್ರಾಡಕ್ಟ್ ಅಷ್ಟೇ ಯೂಸ್ ಮಾಡೋದು. ಆಲ್ಮೋಸ್ಟ್ ಎಲ್ಲ ಹೋಮ್ ಮೇಡೇ ಯೂಸ್ ಮಾಡ್ಕೋತೀನಿ. ಒಂದ್ ವೇಳೆ ಅವಶ್ಯಕತೆ ಇದ್ರೆ ಅಷ್ಟೇನೆ ನಾನು ಈ ತರದ್ದೆಲ್ಲ ಯೂಸ್ ಮಾಡ್ಕೊಳ್ಳೋದು. ಬಟ್ ಫೇಶಿಯಲು, ಗೋಲ್ಡ್ ಫೇಶಿಯಲು ಪಾರ್ಲರಿಗೆ ಹೋಗಿ ತುಂಬಾ ಕಡಿಮೆ, ಅದನ್ನೆಲ್ಲ ಮಾಡ್ಸೋದಿಲ್ಲ. ಬಟ್ ಐಬ್ರೋಸು, ವ್ಯಾಕ್ಸು ಒಂದೇ ನಾನು ಪಾರ್ಲರಿಗೆ ಹೋಗಿ ಮಾಡ್ಸೋದು. ಬಟ್ ಇದನ್ನ ಯೂಸ್ ಮಾಡಿ ನೋಡಿ, ನಿಮ್ಗೆ ಆಟೋಮೆಟಿಕ್ ಆಗಿ ಗ್ಲೋನೆಸ್ ಕೊಡುತ್ತೆ. ಇನ್ನೊಂದಂದ್ರೆ ನಾವು ತಗೊಳ್ಳೋ ಫುಡ್ ಮೇಲೂ ಕೂಡ ಡಿಪೆಂಡ್ ಆಗಿರುತ್ತೆ, ನಮ್ಮ ಹಾರ್ಮೋನ್ ಇಂಬ್ಯಾಲೆನ್ಸ್ ಕೂಡ ಡಿಪೆಂಡ್ ಆಗಿರುತ್ತೆ. ಎಲ್ಲದನ್ನ ಸಮತೋಲನದಲ್ಲಿ ಇಟ್ಕೊಂಡು ನಾವು ಹೇಗ್ ಕಾಣ್ತೀವಿ ಅನ್ನೋದು ಮುಖ್ಯವಾಗಿರುತ್ತೆ. ಇದ್ರ ಮೇಲೆ ಎಲ್ಲ ಡಿಪೆಂಡ್ ಆಗಿ ಇರೋಕ್ಕೂ ಕೂಡ ಸಾಧ್ಯ ಇಲ್ಲ ಅಲ್ವಾ? ಹಾಗೆ ಇನ್ನೊಂದು ಅಂದ್ರೆ ಕ್ರೀಮ್ ಬಗ್ಗೆ ಹೇಳ್ತೀನಿ. ಇದು ಕೂಡ ಚೆನ್ನಾಗಿದೆ ನೋಡಿ, kumkumadi, ಹೌದು, kumkumadi cream ಅಂತ ಇದ್ರಲ್ಲೇ ಕೊಟ್ಟಿದ್ದಾರೆ. ಏನಂತ, ಕಾಶ್ಮೀರಿ ಕೇಸರಿ ಮತ್ತೆ ಪ್ಯೂರ್ ಮಿಲ್ಕ್ ಹಾಕಿ ಮಾಡಿರೋದು ಅಂತ. ಬಟ್ ಇದು ಕೂಡ ಆಯುರ್ವೇದಿಕ್ಕೆ ಚೆನ್ನಾಗಿದೆ. ಇದು ನೋಡಿ ಆಲ್ಮೋಸ್ಟ್ ಖಾಲಿಯಾಗಿದೆ. ಇದು ಲೇಪನ, kumkumadi ಲೇಪನ, ಇದು ಕೂಡ ಆಲ್ಮೋಸ್ಟ್ ಖಾಲಿಯಾಗಿದೆ. ಬಟ್ ಇದು ನೋಡೋದಕ್ಕೂ ಕೂಡ ಒಂಥರ ಕ್ರೀಮ್ ಬೇಸ್ ಇರುತ್ತೆ ನೋಡಿ, ಈ ತರ ಇರುತ್ತೆ, ಚೆನ್ನಾಗಿರುತ್ತೆ. ಇದನ್ನ ನೀವು ಡೇ ಟೈಮ್ ಅಲ್ಲಿ ಅಪ್ಲೈ ಮಾಡುವಂತದ್ದು. ನಮ್ಗೆ ಸನ್ ಟ್ಯಾನ್ ಇದ್ರೆ ರಿಮೂವ್ ಮಾಡುತ್ತೆ, ಮತ್ತೆ ಡಾರ್ಕ್ನೆಸ್ ಕೂಡ ಕಡಿಮೆ ಮಾಡುತ್ತೆ, ಬ್ರೈಟ್ನೆಸ್ ಗೆ ಹೆಲ್ಪ್ ಮಾಡುತ್ತೆ ಅಂತ ಇದೆ ಇದ್ರಲ್ಲಿ. ಈವನ್ ನಮ್ ಕಲರ್ಕಿಂತ ಮುಖ್ಯ ನಮ್ ಮುಖ ಕ್ಲಿಯರ್ ಆಗಿರ್ಬೇಕು ಅಲ್ವಾ?
ಅದು ಇಂಪಾರ್ಟೆಂಟ್ ಆಗಿರುತ್ತೆ. ನಮ್ ಮುಖ ಕ್ಲಿಯರ್ ಆಗಿರೋಕೆ ಹೆಲ್ಪ್ ಮಾಡುತ್ತೆ. ಓಕೆ, ಇದಿಷ್ಟು kumkumadi thailamದ ಬಗ್ಗೆ ಇರುವಂತಹ ಮಾಹಿತಿ. ಖಂಡಿತ ಉಪಯೋಗಿಸಿ. ಆಯುರ್ವೇದಿಕ್ ಡಾಕ್ಟ್ರು ಸಹ ತುಂಬಾ ಹೇಳಿದ್ದಾರೆ ಇದ್ರ ಬಗ್ಗೆ. ಅದ್ರ ಬಗ್ಗೆ ನಾನು ತುಂಬಾ ಮಾಹಿತಿ ಕೊಡ್ಬೇಕಂತ ಏನೂ ಇಲ್ಲ, ನಿಮ್ಗೆ ಗೊತ್ತಿರುತ್ತೆ. ಬಟ್ ನಾನು ಯಾವ ರೀತಿ ಯಾವ ಪ್ರಾಡಕ್ಟ್ ಯೂಸ್ ಮಾಡೋದು, ಯಾವ ರೀತಿ ಯೂಸ್ ಮಾಡೋದು, ಯೂಸ್ ಮಾಡಿದ್ರೆ ನಿಜವಾಗ್ಲೂ ಇದು ಚಿನ್ನದಂತ ಹೊಳಪು ಕೊಡುತ್ತಾ, ಹೌದಾ ಇಲ್ವಾ ಅಂತ ಪ್ರಶ್ನೆಗೆ ನಾನ್ ನಿಮ್ಗೆ ನೇರವಾಗಿ ಉತ್ತರ ಕೊಟ್ಟಿದ್ದೀನಿ. ಇನ್ ನೆಕ್ಸ್ಟ್ ನನ್ಗೆ ವಿಡಿಯೋದಲ್ಲಿ ಯಾವ ತರ ವಿಡಿಯೋಸ್ ಬೇಕು ಅಂತ ನೀವು ನನ್ಗೆ ಕಮೆಂಟ್ ಅಲ್ಲಿ ತಿಳಿಸಿದ್ರೆ ಅದೇ ತರ ರಿಲೇಟೆಡ್ ವಿಡಿಯೋಸ್ ಕೂಡ ನಾನು ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಹಾಗೆ ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.